विश्वकर्मा भगवान के, विश्वकर्मा भगवान के,
ಕೊಳ್ತಾ ಇದ್ದೀವಿ.
ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ವಿಶ್ವಕರ್ಮ ಜಯಂತ್ಯೋತ್ಸವದ ಶುಭಾಶಯಗಳು ಹಾಗೂ ನಾಡಿನ ಮುಂದೆ ಬರುವ ದಸರಾ ಹಬ್ಬದ ಶುಭಾಶಯಗಳು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೈಸೂರು ಸಾಂಸ್ಕೃತಿಕ ನಗರಿ, ಆದರೆ ಮೈಸೂರಿನಲ್ಲಿ ವಿಶ್ವಕರ್ಮರಿಂದನೇ ಕೊಡುಗೆ. ಇವತ್ತು ಅರಮನೆ ಆಗ್ಬೋದು, ಇನ್ನೊಂದು ಆಗ್ಬೋದು, ದೇವಸ್ಥಾನ ಆಗ್ಬೋದು, ಮಠಗಳಾಗ್ಬೋದು, ಮಂದಿರ ಆಗ್ಬೋದು, ಇದೆಲ್ಲವೂ ಕೂಡ ವಿಶ್ವಕರ್ಮರ ಕೊಡುಗೆ. ಆದರೆ ವಿಶ್ವಕರ್ಮರ ಕೊಡುಗೆಗೆ ಇದ್ದರೂ ವಿಶ್ವಕರ್ಮರಿಗೆ ಒಂದು ಒಂದು ಭವನ ಇಲ್ಲ, ಒಂದು ಸಭೆ ಸಮಾರಂಭಗಳು ನಡೆಸಲಿಕ್ಕೆ ಒಂದು ಭವನಗಳಿಲ್ಲ. ಒಂದು 5 ಕೋಟಿ ವೆಚ್ಚದಲ್ಲಿ ಒಂದು ಭವನ ನಿರ್ಮಿಸ್ಕೊಡೋಂಥ ಒಬ್ಬ ನಮ್ಮ ನಾಯಕರುಗಳು ನಮ್ಗೆ ಸಿಕ್ಕಿಲ್ಲ. ರಾಜ್ಯ ನಾಯಕರುಗಳಿಗೆ ಅಧಿಕಾರಗಳಿಲ್ಲ. ನಮ್ಮ ಸಮಾಜಕ್ಕೆ ಈಗ ಯಾವುದೇ ಥರ ರಾಜಕೀಯ ಸ್ಥಾನಮಾನ ಸಿಗ್ತಾ ಇಲ್ಲ. ಹಿಂದುಳಿದ ವರ್ಗದಲ್ಲಿ ರಾಜ್ಯದಲ್ಲಿ ಕುರುಬರ ನಂತರ ವಿಶ್ವಕರ್ಮರು ಎರಡನೇ ಸ್ಥಾನದಲ್ಲಿದ್ದಾರೆ. ಆದರೆ ನಮ್ಮಲ್ಲಿನ ಇವತ್ತಿನ ಏನು ಇವತ್ತು ವಿಶ್ವಕರ್ಮ ಜಯಂತಿ ನಾವು ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ? ಕಾರಣ ಇಷ್ಟೇ, ನಮ್ಮಲ್ಲಿರುವ ಒಗ್ಗಟ್ಟನ್ನು ಪ್ರದರ್ಶಿಸಬೇಕು. ಅದನ್ನು ಪ್ರದರ್ಶನ ಮಾಡಿಕೊಂಡು 10 ವರ್ಷ ನಾವು ಹೋರಾಟದಿಂದ ಪಡ್ಕೊಂಬಂದಿರೋದನ್ನ ಪ್ರತಿ ವರ್ಷ ಅದೇ ಜಾಥಾ, ಅದೇ ಮೆರವಣಿಗೆ, ಅದೇ ರೀತಿ ನಡ್ಕೊಂಡು ಹೋಗ್ತೀವಿ ಹೊರತು ರಾಜಕೀಯದ ಮುಖಂಡರುಗಳು ವೇದಿಕೆಗಳಿಗೆ ಬರಲ್ಲ. ನಮ್ಮ ಆ ಭಾಗದ MLA ಅವರು ಬರ್ತಾರೆ ಬಿಟ್ಟರೆ ರಾಜಕೀಯ ಮಿನಿಸ್ಟ್ರಿಗಳು ಬರಲ್ಲ, ರಾಜಕೀಯದ MLAಗಳು, ಆ ಕಾನ್ಸ್ಟಿಟ್ಯೂನ್ಸಿ ಅವರು ಬರಲ್ಲ. ಇವತ್ತು ಯಾರು ನಮ್ಮನ್ನ ಕಡೆಗಣಿಸಿದ್ದಾರೆ, ಯಾಕೆ ಕಡೆಗಣಿಸಿದ್ದಾರೆ ಅಂತ ಆದ್ರೂ ಹೇಳ್ಬೇಕು. ಹೇಳಿದ್ರೆ ನಾವು ಅಟ್ಲೀಸ್ಟ್ ನಾವು ಏನಾದ್ರು ಒಂದು ಮಾಡ್ಕೊಳಕ್ಕೆ ಒಂದು ತೀರ್ಮಾನ ಮಾಡ್ಕೊಂತೀವಿ. ಈ ಹಿಂದಿನೂ ಕೂಡ ನಾವು ಕಾಂಗ್ರೆಸ್ ಪಕ್ಷವನ್ನು ನಾವು ಬೆಂಬಲಿಸ್ಕೊಂಡು ಬಂದಿದ್ದೀವಿ. ಯಾಕೆಂದ್ರೆ ಹಿಂದುಳಿದ ವರ್ಗದಲ್ಲಿ ಕುರುಬರ ನಂತರ ವಿಶ್ವಕರ್ಮರೇ ಜಾಸ್ತಿ ಇರೋದು. ಈಗ ನಿಮಗೆ ಗೊತ್ತಿದೆ, ನಾವು 35 ಲಕ್ಷ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಆದರೆ ಜಾತಿ ಜನಗಣತಿಯಲ್ಲಿ 8 ಲಕ್ಷ, 6 ಲಕ್ಷ, 15 ಲಕ್ಷ ತೋರ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಒಳಪಂಗಡಗಳನ್ನ ಬರ್ಸ್ಬಿಟ್ಟಿದ್ದಾರೆ. ಹಾವನೂರು ಆಯೋಗದಲ್ಲಿ ಏನು ತಪ್ಪಾಗಿದೆ ಅದನ್ನು ಸರಿ ಮಾಡ್ಕೊಳ್ಳೋಂಥ ಸಂದರ್ಭ ಈಗ ಬಂದಿದೆ. ವಿಶ್ವಕರ್ಮ ಜನಾಂಗದ ನನ್ನ ಕುಲಬಾಂಧವರೇ, ನನ್ನ ರಕ್ತ ಸಂಬಂಧಿಗಳೇ, ಈಗಲಾದರೂ ಎಚ್ಚೆತ್ತುಕೊಳ್ಳಿ. ವಿಶ್ವಕರ್ಮ ಅನ್ನೋ ಒಂದೇ ಒಂದು ಹೆಸರಲ್ಲಿ ಬರೀರಿ. KP ನಂಜುಂಡಿಯವರು ಮನೆ ಮನೆಗೂ ಸುತ್ತಿ 25 ವರ್ಷ ನಿಮ್ಮನ್ನ ಮನೆ ಮನೆಯಲ್ಲಿ ಜಾಗೃತಿ ಮಾಡಿದ್ದಾರೆ. ಈಗಲಾದರೂ ಹೊರಬನ್ನಿ, ವಿಶ್ವಕರ್ಮ ಅಂತ ಬರ್ಸಿ. ಈ ಮೂಲಕ ಇವತ್ತೇನು ಜಯಂತಿ ಇದೆ, 2025 ಜಯಂತಿ, ನಮ್ಮ ಸಮಾಜದ ಅಂಕಿ ಅಂಶಗಳನ್ನ ತೋರ್ಸೋಂಥ ಜಯಂತಿ ಆಗ್ಬೇಕು. ಮುಂದಿನ ವರ್ಷ ನಾವು 35 ಲಕ್ಷ ಇದೀವಿ ರಾಜ್ಯದಲ್ಲಿ, ಹೆಮ್ಮೆಯಿಂದ ಹೇಳ್ಬೇಕು. ನೋಡಿ, ಇವತ್ತು ಮುಖ್ಯಮಂತ್ರಿಗಳು 2 ಬಾರಿ ಆಗಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಆದ್ರೆ ಆ ಜನಾಂಗನೇ ಇವತ್ತು ನಮ್ಮನ್ನ ST ಕೊಡಿ ಅಂತ ಕೇಳ್ತಾ ಇದೆ. ನಾವ್ ಯಾಕೆ ಇನ್ನೂ ಬಂದಿಲ್ಲ? ನಮ್ಗೆ ಯಾಕೆ ಇನ್ನ ಜಾಗೃತಿ ಮೂಡಿಲ್ಲ? ಇದನ್ನು ಬಳಸ್ಕೊಬೇಕು ನಾವು. ST ಮೀಸಲಾತಿ ಕೂಡ ನಾವು 745 ಹೋಬಳಿ ಮಟ್ಟದಲ್ಲಿ ನಾವು ಈಗಾಗಲೇ ಜಾಗೃತಿ ಅಭಿಯಾನ ಅಂತೇಳಿ ನಮ್ಮ ನಂಜುಂಡಿ ಸಾಹೇಬರು ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ 150 ಹೋಬಳಿಗಳಲ್ಲಿ ನಾವು ಜಾಗೃತಿಯನ್ನು ಮಾಡ್ತಾ ಇದ್ದೇವೆ. ಇನ್ನೂ ಕೂಡ 600 ಹೋಬಳಿಗಳನ್ನ ತಲುಪಲಿದ್ದೇವೆ. ಅತಿ ಶೀಘ್ರದಲ್ಲಿ ನಮಗೆ ಮೀಸಲಾತಿ ಬಗ್ಗೆ ದೊಡ್ಡ ವೇದಿಕೆಯನ್ನ ಮಾಡಿ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಸಭೆಯನ್ನು ನಡೆಸಿ ಎಲ್ಲ ಸಂಘ ಸಂಸ್ಥೆಗಳನ್ನು ಒಗ್ಗೂಡಿಸಿ ST ಮೀಸಲಾತಿಗಾಗಿ ದೊಡ್ಡ ಒಂದು ಜಾಥವನ್ನೇ ಮಾಡ್ತೇವೆ, ದೊಡ್ಡ ಸಮಾವೇಶವನ್ನೇ ಯೋಜನೆ ಮಾಡ್ತೇವೆ. ಅಲ್ಲಿ ಎಲ್ಲರೂ ಬಂದು ನೀವೆಲ್ಲರೂ ಬೆಂಬಲ ಕೊಡಬೇಕು. ಯಾಕಂದ್ರೆ ST ಮೀಸಲಾತಿ ಸಿಕ್ಕಿದ್ರೆ ನಮ್ಮ ಮಕ್ಕಳು ಡಾಕ್ಟರ್ ಆಗೋದು, ಇಂಜಿನಿಯರ್ ಆಗೋದು. ಇಲ್ಲ ಅಂದ್ರೆ ನಾವು ಪ್ರೊಫೆಷನಲ್ ಕೋರ್ಸ್ ಮಾಡೋಕ್ಕಾಗಲ್ಲ, ಡಾಕ್ಟರ್ ಆಗೋಕ್ಕಾಗಲ್ಲ, ಇಂಜಿನಿಯರ್ ಆಗಕ್ಕಾಗಲ್ಲ. 20 ಲಕ್ಷ ಬೇಕು. ಒಬ್ಬ ಇಂಜಿನಿಯರ್ ಮಾಡ್ತೀನಿ ಅಂತ ಹೇಳಿದ್ರೆ ಒಬ್ಬ ಬಡ ವಿಶ್ವಕರ್ಮ ಎಲ್ಲಿ ತರ್ತಾನೆ? ಆಗಲ್ಲ. ದಯಮಾಡಿ ಈಗಲಾದ್ರೂ ಎಚ್ಚೆತ್ಕೊಳ್ಳಿ, ವಿಶ್ವಕರ್ಮ ಅಂತ ಬರ್ಸಿ. ನಮ್ಮ ಸಮಾಜದ ಪೂಜ್ಯ ಸ್ವಾಮೀಜಿಗಳಲ್ಲಿ ಒಂದು ಮನವಿ ಮಾಡ್ತೇನೆ, ವಿಶ್ವಕರ್ಮ ಅಂತ ಹೇಳಿ ಅಂತೇಳಿ ನಿಮ್ಮಲ್ಲಿರುವಂತ ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ತಿಳಿಸ್ಕೊಡಿ ಸ್ವಾಮೀಜಿಗಳೇ. ಇದನ್ನ ಮಾಡಿದ್ರೆ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಶಕ್ತಿ ಸಿಗ್ತದೆ, ಜನಸಂಖ್ಯೆ ಎಷ್ಟಿದೆ ಅಂತಲೂ ತೋರಿಸ್ತದೆ. ಮತ್ತೊಮ್ಮೆ ಮಾಧ್ಯಮದವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟ ನಿಮಗೂ ಕೂಡ ಒಂದು ಧನ್ಯವಾದಗಳು ಹೇಳ್ತೀನಿ. ಇದನ್ನೆಲ್ಲ ಪ್ರಚಾರ ಮಾಡಿ, ನಾವು ಸಣ್ಣ ಸಮಾಜ, ಅವಕಾಶ ಮಾಡಿಕೊಡಿ ಅಷ್ಟೇ.
ನಾಡಿನ ವಿಶ್ವಕರ್ಮ ಜನತೆಗೆ ವಿಶ್ವಕರ್ಮ ಜಯಂತ್ಯೋತ್ಸವ ಶುಭಾಶಯಗಳು. ಈ ದಿನ 10ನೇ ವರ್ಷದ ಏನು ವಿಶ್ವಕರ್ಮ ಜಯಂತ್ಯೋತ್ಸವ ಮಾಡ್ತಾ ಇದೆ ವಿಶ್ವಕರ್ಮರ. ಇದು ಜಿಲ್ಲಾಡಳಿತ ಕೊಟ್ಟಿದ್ದಲ್ಲ, ಇದು ವಿಶ್ವಕರ್ಮರು ಹೋರಾಟ ಮಾಡಿ ಪಡೆದಂಥದ್ದು. ಇದನ್ನ ಹೋರಾಟ ಮಾಡಿ ಪಡೆದಂಥದ್ದು. KP Nanjundi ಅವರಿಗೆ ಇಡೀ ವಿಶ್ವಕರ್ಮ ಸಮಾಜ ರಾಜ್ಯ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಸಂಘಟನೆಗಳನ್ನ ಮಾಡಿ, ಹೋರಾಟಗಳು ಮಾಡಿ ಇದನ್ನ ನಾವು ಪಡೆದಿದ್ದೀವಿ. ಇದನ್ನ ಜಿಲ್ಲಾಡಳಿತ ವಿಶ್ವಕರ್ಮರಿಗೋಸ್ಕರ ಮಾಡಿಕೊಂಡಿದ್ದಲ್ಲ, ವಿಶ್ವಕರ್ಮರು ಹೋರಾಟಕ್ಕೋಸ್ಕರ ಕೊಟ್ಟಂಥದ್ದು. ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಯ್ಯನವರು, ಈಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇದನ್ನ ಘೋಷಣೆ ಮಾಡಿದ್ರು. ಅವರಿಗೆ ನಮ್ಮ ವಿಶ್ವಕರ್ಮ ಸಮಾಜ ವತಿಯಿಂದ ಅವರಿಗೆ ತುಂಬ ರೂಪದ ಧನ್ಯವಾದಗಳು ತಿಳಿಸ್ತೀನಿ. ಹಾಗೂ ದಯಮಾಡಿ ಇದೇ ತಿಂಗಳು 22ನೇ ತಾರೀಕಿಂದ ಜನಗಣತಿ ಆರಂಭವಾಗಿದೆ. ನಾವೆಲ್ಲ ವಿಶ್ವಕರ್ಮರು ದಯಮಾಡಿ ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರಿಗಳು ಬಂದಾಗ ದಯಮಾಡಿ ನಾವು ವಿಶ್ವಕರ್ಮರು ಎಂದು ಪ್ರತಿಯೊಬ್ಬರು ನಮೂದಿಸ ಮಾಡಿ. ದಯಮಾಡಿ 40 ಲಕ್ಷ ಸಂಖ್ಯೆ ಇದ್ದೀವಿ, 8 ಲಕ್ಷ ಹೋದ ಬಾರಿ ತೋರಿಸಿದ್ದಾರೆ. ನೀವು ಈ ಬಾರಿ ಮಾಡಿದ್ರೆ ನಾವು 5 ಲಕ್ಷ ಕುಸಿತೀವಿ. ನಮ್ಗೆ ಯಾವುದೇ ರೀತಿಯಾಗಿ ಸರ್ಕಾರ ಸವಲತ್ತುಗಳು ಸಿಗೋದಿಲ್ಲ. ದಯಮಾಡಿ ಎಲ್ಲರೂ ನಾವು ವಿಶ್ವಕರ್ಮರು ಎಂದು ನಮೂದಿಸಿ. ನನ್ನ ಹೆಸರು ತಿಮ್ಮರ್ ನಾಗರಾಜ್ ಅಂತೇಳಿ, ಮೈಸೂರು ಕುಶಲಕರ್ಮಿ ವಿಭಾಗದ ಅಧ್ಯಕ್ಷ.
ಶುಭಾಶಯಗಳು. ಈ ಒಂದು 10ನೇ ವರ್ಷದ ವಿಶ್ವಕರ್ಮ ಜಯಂತಿಯನ್ನ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಅದ್ದೂರಿ ಮೆರವಣಿಗೆಯೊಂದಿಗೆ ಇರುವಿನ ರಸ್ತೆ ಮತ್ತು ಅಶೋಕ ರಸ್ತೆ ಮೂಲಕ ದೇವರಾಜ ರಸ್ತೆ ಸೇರಿ ಮತ್ತು ಹುಣಸೂರು ರಸ್ತೆಯಿಂದ ಕಲಾಮಂದಿರ ಸೇರಿ ಕಲಾಮಂದಿರದಲ್ಲಿ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸಭಾ ಕಾರ್ಯಕ್ರಮದಲ್ಲಿ ಮೈಸೂರು ಲೋಕಸಭಾ ಸದಸ್ಯರಾದ ಯದುವೀರ್ ಕೃಷ್ಣದತ್ತ ಯದುವೀರ್ ಒಡೆಯರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಹಾಗೂ ನಮ್ಮ ತನ್ವೀರ್ ಸೇಠ್ರವರು, ಈ ಕ್ಷೇತ್ರದ NR ಕ್ಷೇತ್ರದ ಶಾಸಕರಾದಂಥ ತನ್ವೀರ್ ಸೇಠ್ರವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಇನ್ನು ಪ್ರತಾಪ್ ಸಿಂಹ ಅವರು ಭಾಗವಹಿಸ್ತಾರೆ, ನಾಗೇಂದ್ರ ಅವರು, ಇನ್ನು ಮುಖ್ಯ ನಮ್ಮ ಸ್ವಾಮೀಜಿ ಶಿವ ಸುಜ್ಞಾನ ಸ್ವಾಮೀಜಿಯವರು ಅವರ ಪಾದ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾವು ಮಾಡಿರೋ ಉದ್ದೇಶ, ನಮ್ಮ ಸಮಾಜದ ಬಂಧುಗಳು ಅದ್ದೂರಿಯಾಗಿ ಮೆರವಣಿಗೆಯಲ್ಲಿ ಇವತ್ತು ತುಂಬಾ ನಮ್ಮ ಸಂಘಟನೆಯನ್ನ ತೋರಿಸ್ಕೊಟ್ಟಿದ್ದಾರೆ. ಅದ್ದೂರಿಯಾಗಿ ಮಾಡ್ತಾ ಇರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಈ ಮೂಲಕ ತಮ್ಮಲ್ಲಿ ತಮ್ಮ TV ಮೂಲಕ ನಾವು ಹೇಳ್ತಾ ಕೇಳ್ಕೊತಾ ಇದ್ದೀವಿ. ಆದ್ರೆ ಇದುವರೆಗೂ ನಮ್ಮಲ್ಲಿ ವಿಶ್ವಕರ್ಮ ಸಮಾಜದಲ್ಲಿ 5 ಪಂಚಕಸಗಳು ಇದೆ ಅಂದ್ರೆ ಅದು ಒಂದು ವಿಶ್ವಕರ್ಮ ಸಮಾಜಕ್ಕೆ ಮಾತ್ರ. ಯಾವುದೇ ಸಮಾಜಕ್ಕೂ 5 ಕಸಬುಗಳಿಲ್ಲ, ಯಾವುದೇ ಸಮಾಜ ಇಲ್ಲ. ಈ ಒಂದು ಸಮಾಜಕ್ಕೆ ಎಷ್ಟು ಅನ್ಯಾಯ ಆಗ್ತಿದೆ ಅಂದ್ರೆ, ನಾವು ಒಂದು ಕಲ್ಲನ್ನ ಕೆತ್ತಿ ಶಿಲ್ಪಿ ಮಾಡಿ ಅದನ್ನ ಗುಡಿ ಗೋಪುರದಲ್ಲಿ ಕೂರ್ಸೋವರೆಗೂ ನಮ್ಮನ್ನ ಬಳಸ್ಕೊತಾರೆ. ಗುಡಿ ಗೋಪುರ ಕಳೆದ ನಂತರ ಕಟ್ಟಿ ಮೂರ್ತಿ ಕೂರ್ಸಿದ ನಂತರ ಈ ಬ್ರಾಹ್ಮಣರು ಅದನ್ನು ಪೂಜೆ ಮಾಡಿ ಅದರಲ್ಲಿ ಸುಖ ಅನುಭವಿಸ್ತಾ ಇದ್ದಾರೆ. ನಮ್ಮ ಸಮಾಜಕ್ಕೆ ಏನು ಸವಲತ್ತು ಸಿಗ್ತಾ ಇಲ್ಲ. ಆ ಮಾಡಿದಂತ ಶಿಲ್ಪಿಗೆ ಇವತ್ತು ಕಷ್ಟಕರದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಅವ್ರ ಜೀವನಕ್ಕೆ ಏನಾದ್ರು ಸರ್ಕಾರ ಅವರಿಗೆ ಒಂದು ತಿಂಗಳಿಗೆ ಒಂದು 5,000 ರೂಪಾಯಿ ಇದನ್ನ ಕೊಡೋದು, ಗೌರವಧನ ಕೊಟ್ರೆ ನಮ್ಮ ಸಮಾಜದ ಆ ಒಂದು ಮಾಡಿದಂತ ಕೆಲಸಗಾರರಿಗೆ ಶಿಲ್ಪಿಗೆ ಒಂದು ನೆರವು ಸಿಕ್ಕಂಗಾಗುತ್ತೆ, ಅವರು ಬದುಕಕ್ಕೊಂದು ಜೀವನ ಸಾಗಿಸಕ್ಕೊಂದು ಅನುಕೂಲ ಆಗುತ್ತೆ. ಹಾಗೆ ಸಮಾಜದ ಎಲ್ಲ ಪ್ರತಿಯೊಂದು ಸಮಾಜಕ್ಕೂ ಒಂದೊಂದು ಸಮುದಾಯ ಭವನಗಳಿದೆ. ಆದ್ರೆ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ನಾವು ನಿಜವಾಗ್ಲೂ ಹಿಂದುಳಿದ ಸಣ್ಣ ಪುಟ್ಟ ಸಮಾಜದಲ್ಲಿ ನಾವು ಹಿಂದುಳಿದವರು. ಅದರಿಂದ ನಮ್ಮ ಸಮಾಜಕ್ಕೊಂದು ಸಮುದಾಯ ಭವನನ ಸರ್ಕಾರದ ವತಿಯಿಂದ ಜಾಗ ಕೊಟ್ಟು ಸಮುದಾಯ ಭವನವನ್ನು ನಿರ್ಮಿಸ್ಕೊಡ್ಬೇಕಂತ ಹೇಳಿ ಈ ಮೂಲಕ ತಕ್ಕ ಸರ್ಕಾರಕ್ಕೆ ನಾವು ಬೇಡಿಕೆ ಕೊಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಇದೇ ಮೈಸೂರು ಜಿಲ್ಲೆಯವರೇ ಆಗಿರೋದ್ರಿಂದ, ಮೈಸೂರು ತಾಲೂಕಿನವರೇ ಆದಂತ, ವರ್ಣ ಕ್ಷೇತ್ರದಲ್ಲಿ ಆಯ್ಕೆ ಆಗಿರೋದ್ರಿಂದ, 2 ಬಾರಿ ಮುಖ್ಯಮಂತ್ರಿ ಆಗಿರೋದ್ರಿಂದ ಅವರು ನಮ್ಮ ಸಮಾಜನ ಗುರುತಿಸಿ ಈ ಒಂದು ಕಾರ್ಯಕ್ರಮನ, ಈ ನಮ್ಮ ಸಮಾಜದ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. ಸುಮಾರು 35 ಲಕ್ಷ ಜನಸಂಖ್ಯೆ ಇದೆ. ಆದ್ರೂ ಸರ್ಕಾರ 15 ಲಕ್ಷ ಅಂತ ತೋರಿಸ್ತು, ನಂತರ 6 ಲಕ್ಷ ಅಂತ ಹೇಳಿ ಸಮಾಜದನ್ನ ಗುರುತಿಸ್ತು. ಅದರಿಂದ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬ, ನಮ್ಮ ಸಮಾಜದಲ್ಲಿ ಎಷ್ಟೇ ಪಂಗಡಗಳಿದ್ರು ವಿಶ್ವಕರ್ಮ ಎಂದು 22/9/2025 ಜಾತಿ ಗಣತಿ ಆರಂಭ ಆಗುತ್ತೆ. ಅದರಲ್ಲಿ ವಿಶ್ವಕರ್ಮ ಸಮಾಜದವರು ವಿಶ್ವಕರ್ಮ ಎಂದೇ ನಮೂದಿಸಬೇಕು. ಯಾವುದೇ ಪಂಗಡದವರಾಗಿರಲಿ, ಆಚಾರ್ಯ ಇರ್ಬೋದು, ಅಕ್ಕಸಾಲಿಗ ಇರ್ಬೋದು, ಬಡಗಿ ಇರ್ಬೋದು, ಪತ್ತಾರ ಇರ್ಬೋದು, ಯಾವುದೇ ಪಂಗಡದವರು ಇದ್ರು ಸಹ ವಿಶ್ವಕರ್ಮ ಅಂತ ನಮೂದಿಸ್ಬೇಕು ಅಂತ ಈ ಮೂಲಕ ಸಮಾಜದವ್ರನ್ನ ಎಚ್ಚರಿಸ್ತಾ ಇದ್ವಿ.
ಮೊನ್ನೆ ಯಾವುದೇ ಸರ್ಕಾರ ಬಂದ್ರು ಕೂಡ ಆ ಸರ್ಕಾರದಲ್ಲಿ ಭೇದ ಭಾವ ಆಗ್ತಾ ಇದೆ ಅನ್ನೋದು ನಮ್ಗೆ ಮನ್ಗಣ್ತಾ ಇದೆ ಇತ್ತೀಚೆಗೆ. ಈಗ ವಾಲ್ಮೀಕಿ ಜಯಂತಿ ಇರ್ಬೋದು, ಅಂಬೇಡ್ಕರ್ ಜಯಂತಿ ಇರ್ಬೋದು, ಬೇರೆ ಬೇರೆ ಜಯಂತಿಗಳಲ್ಲಿ ಆ ಸಮಾಜದವ್ರನ್ನ ಕೆಲವ್ರನ್ನ ಗುರುತಿಸಿ ಅವ್ರಿಗೆ 50,000ದಿಂದ 5 ಲಕ್ಷವರೆಗೂ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡೋದು, ಅವ್ರಿಗೆ ಒಂದು ಗೌರವ ಸಮರ್ಪಣೆ ಮಾಡೋದು ಮಾಡ್ತಾ ಇದ್ದಾರೆ. ವಿಶ್ವಕರ್ಮ ಸಮಾಜದ ವಿಶ್ವಕರ್ಮ ಜಯಂತಿನಲ್ಲಿ ಸರ್ಕಾರದವ್ರು ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಒಂದು ಕೊರಗಿದೆ. ಅವರು ಕೂಡ ನಮ್ಮಲ್ಲಿ ಒಳ್ಳೊಳ್ಳೆ ಮೇಧಾವಿಗಳಿದ್ದಾರೆ, ಒಳ್ಳೊಳ್ಳೆ ರಾಷ್ಟ್ರ ಪ್ರಶಸ್ತಿ ತಗೊಂಡಿರೋರು ಅವ್ರೆ. ಕೆಲಸ ತೇರ್ ಕೆಲಸ ಆಗ್ಬೋದು, ಚಿನ್ ಕೆಲಸ, ಏನೇ ನೈಪುಣ್ಯತೆ ಮಾಡಿರೋರ್ನ ಗುರ್ತಿ ಪ್ರತಿ ಒಂದು ಐದೈದು ಜನಕ್ಕೆ ಮಾಡಿ ನೀವು ಜಿಲ್ಲೆನಲ್ಲಿ 50,000 ಕೊಡಿ, ನಿಮ್ಗೆ ರಾಜ್ಯ ಮಟ್ಟದಲ್ಲಿ 5 ಲಕ್ಷವರೆಗೂ ಕೊಡಿ. ಯಾಕೆ ಕೊಡಬಾರ್ದು? ನೀವು ಆರ್ಥಿಕವಾಗಿ ಶಕ್ತಿ ಕೊಡಿ ನಮ್ಗೆ. ನೀವು ಸರ್ಕಾರ, ಯಾವುದೇ ಸರ್ಕಾರ ಇರ್ಬೋದು, ನಾವು ಕಾಂಗ್ರೆಸ್, ಬಿಜೆಪಿ, JDS ಅಂತ ಹೇಳ್ತಾ ಇಲ್ಲ. ನೀವು ಬೇರೆ ಜಯಂತಿಗಳಲ್ಲಿ ಏನು ನೀವು ಅವ್ರನ್ನ ಗುರುತಿಸಿ ನೀವು ಅದನ್ನ ಗೌರವ ರೂಪದಲ್ಲಿ ಅವ್ರನ್ನ ಸನ್ಮಾನ ಮಾಡಿ ಅವ್ರಿಗೆ ಒಂದು ಗೌರವಯುತವಾಗಿ ನೀವು ತಲುಪಿಸಿಲ್ಲ, ಅದೇ ಅಂತಾನೆ ನಮ್ಮ ಸಮಾಜಕ್ಕೂ ಕೊಡಿ ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ.